ಭವ್ಯ ಜಿಲ್ಲೆ ಶಿವಮೊಗ್ಗದಲ್ಲಿ ಸಹ್ಯಾದ್ರಿ ಉತ್ಸವ ನಡೆಯಬೇಕು. ಇದಕ್ಕಾಗಿ ಕಾರ್ಯಸೂಚಿ ತಯಾರಿಸುವಂತೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಹೇಳಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಿವಮೊಗ್ಗದಲ್ಲಿ ಸಹ್ಯಾದ್ರಿ ಉತ್ಸವ ನಡೆದಿಲ್ಲ. ಇಂತಹ ಭವ್ಯವಾದ ಜಿಲ್ಲೆಯಲ್ಲಿ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿ ಸಹ್ಯಾದ್ರಿ ಉತ್ಸವ ನಡೆಯಬೇಕು. ಇದನ್ನು ಮಾಡಲು ಕಾರ್ಯಸೂಚಿ ತಯಾರಿಸಿ ಪ್ರಸ್ತಾವನೆ ಕಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅನುಷ್ಠಾನವನ್ನು ಪರಿಗಣಿಸಿ ವರದಿ ನೀಡುತ್ತೇವೆ. ಈಗಾಗಲೇ ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ ಮೊದಲಾದ ಜಿಲ್ಲೆಗಳಲ್ಲಿ ಕನ್ನಡದ ಅನುಷ್ಠಾನದ ಬಗ್ಗೆ ಪರಿಶೀಲನೆ ನಡೆಸಲಾಗಿದೆ. ವರದಿಯ ಆಧಾರದ ಮೇಲೆ ಕನ್ನಡ ಪ್ರಾಧಿಕಾರ ಕೆಲಸ ಮಾಡುತ್ತದೆ. ಶಿವಮೊಗ್ಗದಲ್ಲಿ ಕನ್ನಡ ಕುಂಟಿ ತೆಗೆದುಕೊಂಡ್ರೆ ಸರಿಯಾಗಿ ಅನುಷ್ಠಾನವಾಗದೇ ಇದ್ದರೆ ಅದರ ಪರಿಣಾಮ ರಾಜ್ಯಾದ್ಯಂತ ಆಗುತ್ತದೆ ಎಂದರು.
ಆಗ್ತದೆ. ಹಾಗಾಗಿ ಶಿವಮೊಗ್ಗವನ್ನು ತುಂಬ ಗೌರವದ, ಯಾಕಂದರೆ ಇದು ಇತಿಹಾಸ ಪ್ರಸಿದ್ಧವಾದ ಜಾಗ, ಕನ್ನಡದ ಕೇಂದ್ರ. ಇಲ್ಲಿ ಅನೇಕ ಇಬ್ಬರು ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಇಲ್ಲಿಂದಲೇ ಬಂದಿದ್ದಾರೆ, ಒಬ್ಬರು ರಾಷ್ಟ್ರಕವಿ ಇಲ್ಲಿಂದಲೇ ಬಂದಿದ್ದಾರೆ, ಸಮಾಜವಾದಿ ಧುರೀಣರೆಲ್ಲ ಈ ಪ್ರದೇಶದಿಂದಲೇ ಬಂದು ರಾಷ್ಟ್ರ ರಾಜಧಾನಿಯಲ್ಲಿ ಕನ್ನಡದಲ್ಲಿ ಮಾತಾಡಿದವರು ಕೂಡ ಇದೇ ಪ್ರದೇಶದಿಂದ ಬಂದಿದ್ದಾರೆ. ಹೀಗಾಗಿ ಇದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಈಗ ಹೇಗಿದೆ ಮತ್ತು ಯಾವ ಪ್ರದೇಶಗಳಲ್ಲಿ ಚೆನ್ನಾಗಿದೆ ಮತ್ತು ಯಾವ ಪ್ರದೇಶಗಳಲ್ಲಿ ಸ್ವಲ್ಪ ವಿಫಲವಾಗಿದೆ ಎಂಬುದನ್ನು ಪರಿಶೀಲಿಸೋದಕ್ಕೆ ಬಂದಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಆಡಳಿತದ ಅಡಿಯಲ್ಲಿ ಬರುವ ಎಲ್ಲ ವಿಭಾಗದ ಅಧಿಕಾರಿಗಳನ್ನು ಕಳಿಸಿದ್ದಾರೆ. ಸುಮಾರು ಎಂಬತ್ತು ಶೇಕಡದಷ್ಟು ಅಧಿಕಾರಿಗಳು ಬಂದಿದ್ದಾರೆ. ನಮ್ಮ ನಿರೀಕ್ಷೆ ನೂರಕ್ಕೆ ನೂರು ಇತ್ತು, ಆದರೆ ಸಹಜವಾಗಿ ಕೆಲವು ಕಾರಣಗಳಿಂದ ಬರಲಿಕ್ಕೆ ಆಗಲಿಲ್ಲ, ಅದು ಸಹಜವಾದ್ದು. ಈ ಭಾಗವಹಿಸಿದ ಅನೇಕ ಅಧಿಕಾರಿಗಳು ತಮ್ಮ ತಮ್ಮ ವಿಭಾಗಗಳಲ್ಲಿ ಹೇಗೆ ಕನ್ನಡ ಬಳಕೆಯಲ್ಲಿದೆ ಮತ್ತು ಬಳಕೆಯಲ್ಲಿರುವ ತೊಂದರೆಗಳ ಬಗ್ಗೆ ಹೇಳಿದ್ದಾರೆ. ಇದು ನಮ್ಮ ನಿರೀಕ್ಷೆಯ ಮಟ್ಟದಲ್ಲಿ ಈ ಕಾಲಘಟ್ಟದಲ್ಲಿ ಕನ್ನಡ ಅನುಷ್ಠಾನ ಆಗ್ತಾ ಇಲ್ಲ ಎಂಬುದು ನಮ್ಮ ಗಮನಕ್ಕೆ ಬಂದಿದೆ. ಅಥವಾ ಅನುಷ್ಠಾನ ಆದರೂ ಕೂಡ ಅಧಿಕಾರಿಗಳು ಅದನ್ನ ಒಂದು ಕನ್ನಡವನ್ನು ಒಂದು ಹೃದಯದ ಭಾಷೆಯಾಗಿ ಗ್ರಹಿಸಿ ಕನ್ನಡವನ್ನ ಅನುಷ್ಠಾನ ಮಾಡುವುದರ ಕಡೆಗೆ ಇನ್ನೂ ಕೂಡ ಗಮನ ಸೆಳಿಬೇಕು ಎಂಬ ಅಂಶವನ್ನು ನಾವು ಅವರ ಗಮನಕ್ಕೆ ತಂದಿದ್ದೀವಿ. ಯಾಕಂದ್ರೆ ಸರ್ಕಾರದ ಒಂದು ಸುಮಾರು ಮೂರು ಸಾವಿರ ಆದೇಶಗಳಿದೆ ಕನ್ನಡ ಪರವಾದ್ದು. ಅದು ಅನುಷ್ಠಾನಕ್ಕೆ ಬರಬೇಕಾದ್ರೆ ಅಧಿಕಾರಿಗಳು ಆ ಆದೇಶಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ತಮ್ಮ ಹೃದಯದ ಭಾಷೆಯಾಗಿ ಮಾಡಿಕೊಂಡು ಮಾಡಬೇಕು. ಉದಾಹರಣೆಗೆ ನಾವು ಶಿವಮೊಗ್ಗದ ಮುಖ್ಯ ರಸ್ತೆಗಳಲ್ಲೇ ನೋಡಿದ್ವಿ, ಸರ್ಕಾರದ ಬಹಳ ಮುಖ್ಯ ಆದೇಶವಾದ ಅರವತ್ತು ಶೇಕಡ ಕನ್ನಡದಲ್ಲಿರಬೇಕು, ನಲವತ್ತು ಶೇಕಡ ಕನ್ನಡದಲ್ಲಿರಬೇಕು, ಬೇರೆ ಭಾಷೆಗಳಲ್ಲಿ ಇರ್ಬೋದು ಎಂಬ ಅತ್ಯಂತ ಪ್ರಜಾಸತ್ತಾತ್ಮಕವಾದ ಒಂದು ಆದೇಶವನ್ನು ಕೊಟ್ಟರು ಕೂಡ ಶಿವಮೊಗ್ಗದಂಥ ಒಂದು ಬಹಳ ಮುಖ್ಯ ನಗರದ ಬಹುತೇಕ ಪ್ರದೇಶಗಳಲ್ಲಿ ನಾವು ಇಂಗ್ಲಿಷ್ ಬೋರ್ಡ್ಗಳನ್ನು ಕೂಡ ಕಂಡಿದ್ದೇವೆ. ಅದನ್ನು ಸಂಬಂಧಿಸಿದವರ ಗಮನಕ್ಕೆ ತಂದಿದ್ದೇವೆ. ಅವರು ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾನು ಅವರಿಗೊಂದು ಸವಾಲನ್ನು ಕೂಡ ಕೊಟ್ಟಿದ್ದೇನೆ, ಮುಂದಿನ ಒಂದು ವರ್ಷದಲ್ಲಿ ನೂರಕ್ಕೆ ನೂರು ಕನ್ನಡದ ಅನುಷ್ಠಾನ ಶಿವಮೊಗ್ಗದಲ್ಲಿ ಆದರೆ ಅದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೂಡ ಒಂದು ಮಾದರಿ ಆಗ್ತದೆ.
ಅವಮಾನ ಆಗುವಂಥದ್ದು ಕೆಲಸ ನಡೀತಾನೆ ಇದೆ ಅನ್ಯ ಭಾಷಿಕರಿಂದ ಅದನ್ನು.
ಹೊರದೇಶದಲ್ಲಿ.